ಈಗ ನಾವು ಏನು ಮಾಡೋಣಪ್ಪ ಅಂತಂದರೆ ಈ ಪಥ್ಯ ಮತ್ತು ಅಪಥ್ಯದ ಒಂದು ಪ್ಯಾಕೇಜನ್ನು ನಾವು ತಮಗೆ ಕೊಡ್ತಾ ಇದ್ದೀನಿ ನಾನು. ಯಾವುದೇ ಕಾಯಿಲೆಗಳಿರಲಿ, ಪಾದದಿಂದ ನೆತ್ತಿಯವರೆಗೆ, ಮಕ್ಕಳಿಂದ ಮುದುಕರವರೆಗೆ ಯಾವುದೇ ಕಾಯಿಲೆಗಳಿರಲಿ, ಆ ಕಾಯಿಲೆಗಳಿಗೆ ನಾನು ಹೇಳಿದಂಥ ಪಥ್ಯ ಪ್ಯಾಕೇಜ್ ಇದು ಮಾಡ್ಕೊಳ್ಳಿ. ಯಾಕೆಂದರೆ ಆಯುರ್ವೇದದಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ, ಆಯುರ್ವೇದದಲ್ಲಿ ವಾತ, ಪಿತ್ತ, ಕಫ ಮತ್ತು ರಸ, ರಕ್ತ, ಮಾಂಸ, ಮೇಧಸ್ಸು, ಅಸ್ಥಿ ಅನ್ನುವಂಥ ಸಪ್ತಧಾತುಗಳು, ವಾತ, ಪಿತ್ತ, ಕಫ ಅನ್ನುವಂಥ ತ್ರಿದೋಷಗಳು ಮತ್ತು ಮಲತ್ರಯಗಳನ್ನ ಆಧರಿಸಿ ಏನು ಮಾಡ್ತಾರೆ, ಚಿಕಿತ್ಸೆಯನ್ನು ಮಾಡ್ತಾರೆ, ಉಪಚಾರವನ್ನು ಮಾಡ್ತಾರೆ. ಆದರೆ ಏನಾಗ್ತಾ ಇದೆ ಇವತ್ತು, ಆ ಉಪಚಾರಗಳನ್ನ ತಗೊಂಡ್ರೂ ಜನ ಪಥ್ಯ ಮಾಡ್ತಾ ಇಲ್ಲ. ಹೀಗಾಗಿ ರೋಗಗಳು ಹತೋಟಿಗೆ ಬರ್ತಾ ಇಲ್ಲ. ಅದಕ್ಕಾಗಿ ಬಂಧುಗಳೇ, ನೀವು ಕಡ್ಡಾಯವಾಗಿ ಪಥ್ಯ ಮಾಡ್ರಿ. ನಾನು ಹೇಳೋದಿಷ್ಟೇ, ನಮ್ಮ ಕೇಂದ್ರಕ್ಕೆ ಬಂದವ್ರಿಗೆ ನಾನು ಇದನ್ನೇ ಹೇಳ್ತಾ ಇರ್ತೀನಿ, ಪಥ್ಯ ಮಾಡ್ರಿ, ಪ್ರಾಣಾಯಾಮ ಮಾಡ್ರಿ, ಪ್ರಾಣಾಯಾಮ ಮಾಡ್ರಿ, ಪಥ್ಯ ಮಾಡ್ರಿ, ಡಾಕ್ಟರಿಂದ ದೂರ ಇರ್ರಿ. ಯಾಕಂದರೆ ಇವತ್ತು ಡಾಕ್ಟರ್ ರಾ ಮಟೀರಿಯಲ್ ಯಾರು? Patient. Patient doctor raw material. ಯಾಕಂದರೆ ವೈದ್ಯರ ಹತ್ರ ಪೇಷಂಟ್ ಬರಲ್ಲ, ಪೇ ಡಾಕ್ಟರ್ ಏನು ಮಾಡೋರು ಅದಾರ. ಅದಕ್ಕಾಗಿ ನೀವೆಲ್ಲರೂ ಪ್ರಾಕೃತಿಕ ಜೀವನ ಮಾಡಬೇಕು. ಅದಕ್ಕಾಗಿ ಬನ್ನಿ ಬಂಧುಗಳೇ, ನಿಮಗೆ ನಾನೀಗ ಪಥ್ಯ ಮತ್ತು ಅಪಥ್ಯಗಳ ಬಗ್ಗೆ ನಿಮಗೆ ಕೆಲವೊಂದು ವಿಚಾರಗಳನ್ನ, ನನ್ನ ಒಂದು ಬುದ್ಧಿಗೆ ನಿಲುಕಿದ್ದನ್ನು, ನನ್ನ ಅನುಭವಕ್ಕೆ ಬಂದದ್ದನ್ನು, ಅನೇಕ ಶಿಬಿರಗಳನ್ನು ನಾನು ಮಾಡಿದಾಗ ಆ ಶಿಬಿರಾರ್ಥಿಗಳು ಪಾಲಿಸಿ ಅವರು ರೋಗಮುಕ್ತರಾದ ಕುರಿತಾಗಿ ಒಂದಿಷ್ಟು ಸಂಕ್ಷಿಪ್ತವಾದಂಥ ವಿವರಗಳನ್ನ ತಮ್ಮ ಮುಂದೆ ಹಂಚ್ಕೋತೀನಿ ಬಂಧುಗಳೇ. ನೋಡಿ, ಈ ಪಥ್ಯ ಅನ್ನೋದು ಹಿತಕರ ಪಥ, ಅಪಥ್ಯ ಅನ್ನೋದು ಅಹಿತಕರ ಪಥ. ಹಾಗಿದ್ರೆ ಆ ಪಥ್ಯ ಅಂದರೆ ಏನು ಮಾಡಬೇಕು? ನೋಡಿ, ಈ ಸಪ್ತಧಾತುಗಳು ಕೊರತೆ ಆಗಬಾರ್ದು, ಹೆಚ್ಚು ಆಗಬಾರ್ದು, ತ್ರಿದೋಷಗಳು ಸಮಸ್ಥಿತಿಯಲ್ಲಿ ಉಳಬೇಕು, ಮತ್ತು ಈ ಒಂದು ಸಪ್ತಧಾ ಮಲತ್ರಯಗಳು ಸರಿಯಾಗಿ ಹೋಗಬೇಕು, ಪಂಚಮಹಾಭೂತಗಳ ಜೊತೆಗೆ ಸಮನ್ವಯ ಆಗಬೇಕು. ಅದಕ್ಕಾಗಿ ಈ ಆಯುರ್ವೇದದಲ್ಲಿ ಈ ಬೇರೆ ಬೇರೆ ಋತುಗಳಲ್ಲಿ ಬೇರೆ ಬೇರೆ ಪ್ರಕೃತಿಯವರು, ಈ ವಾತ ಪ್ರಧಾನ, ಪಿತ್ತ ಪ್ರಧಾನ, ಕಫ ಪ್ರಧಾನ ಇಂಥವ್ರು ಇದ್ದವರು ಇದೀ ಇಂಥ ಆಹಾರ ತಗೊಳ್ರಿ, ಇಂಥ ಆಹಾರ ತಗೊಳ್ರಿ ಅಂತ ಹೇಳಿದಾಗ ಇವತ್ತು ಜನ ಕನ್ಫ್ಯೂಸ್ ಆಗಿಬಿಡ್ತಾರೆ. ಯಾಕೆಂದರೆ ಅಷ್ಟರ ಮಟ್ಟಿಗೆ ಪಥ್ಯ ಮಾಡುವಂಥ ಸ್ಥಿತಿ ನಮ್ಮ ಜನರದಿಲ್ಲ ಈಗ. ಮತ್ತು ಇನ್ನೂ ಕೆಲವೊಂದು ಕಡೆ ನೋಡ್ತೀವಿ, ಡಯಟಿಷಿಯನ್ ಅಂತ ಆಗಿದ್ದಾರೆ. ಆ ಡಯಟಿಷಿಯನ್ ಕಡೆ ಹೋದರೆ ಅವ್ರು ಏನು ಮಾಡ್ತಾರೆ, ಉದ್ದು ಒಂದು ಏನು ಕೊಡ್ತಾರಪ್ಪ ಅಂದರೆ ಒಂದು ಎರಡು ಮೂರು ಚಾರ್ಟ್ ಬರೆದು ಕೊಡ್ತಾರೆ. ಬೆಳಗ್ಗೆ ನೀವು ಇದನ್ನು ತಿನ್ನಿರಿ ನಾ ಬ್ರೇಕ್ಫಾಸ್ಟ್ನಲ್ಲಿ, ಮಧ್ಯಾಹ್ನ ನೀವು ಇದನ್ನು ತಿನ್ನಿ, ಲಂಚ್ನಲ್ಲಿ ಇದನ್ನು ತಿನ್ನಿ, ಡಿನ್ನರ್ನಲ್ಲಿ ಇದನ್ನು ತಿನ್ನಿ ಅಂತ ಒಂದು ಉದ್ದುದ್ದು ಲಿಸ್ಟ್ ಬರೆದು ಕೊಡ್ತಾರೆ. ತೂಕ ಮಾಡಿ ತಿಂದಂಗೆ ಅವ್ರು ಹೇಳಿಬಿಡ್ತಾರೆ. ಅದು ಸಹಿತ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ನಾವೇನು ತಿನ್ನಬೇಕಪ್ಪ ಅಂದರೆ ಪ್ರಾದೇಶಿಕ, ಪ್ರಾಕೃತಿಕ, ಋತುಮಾನಕ್ಕನುಗುಣವಾದಂಥ ಆಹಾರಗಳನ್ನ ನಾವು ತಿನ್ನಬೇಕು. ಅದಕ್ಕಾಗಿ ಇಲ್ಲಿ ಪಥ್ಯ ಮತ್ತು ಅಪಥ್ಯದಲ್ಲಿ ನಾವೇನಪ್ಪ ಅಂತಂದರೆ ನಮ್ಮ ಅನುಭವಕ್ಕೆ ಬಂದಂಥ ವಿಚಾರಗಳನ್ನ ಈಗ ನಾನು ಹೇಳಿಬಿಡ್ತೇನೆ ನಿಮಗೆ. ನೋಡ್ರಿ, ಬದನೆಕಾಯಿ.
ಕುಂಬಳಕಾಯಿ, ಮೊಸರು, ಗಿಣ್ಣ, ಎಳೆಗೆಂದಿ ಹೈನು ಇವುಗಳನ್ನ ತಿನ್ನಬಾರ್ದು. ಈ ಬದನೆಕಾಯಿ ಬದನೆಕಾಯಿ ಬದಲಿಗೆ ನೀವು ಅನೇಕ ತರಕಾರಿಗಳದಾವೆ. ಹಾಗಲಕಾಯಿ ಇದೆ, ಹೀರೆಕಾಯಿ ಇದೆ, ಬಾವಂಚಿಕಾಯಿ ಇದೆ, ಮಟಿಗೆಕಾಯಿ ಅಂತಿದೆ, ಅನೇಕ ಕಾಯಿ ಪಲ್ಯಗಳದಾವೆ. ಆ ಕಾಯಿ ಪಲ್ಯಗಳನ್ನ ಬಳಸ್ಬೋದು. ಆದರೆ ಬದನೆಕಾಯಿನ ತಿನ್ನಬಾರ್ದು. ಈ ಬದನೆಕಾಯಿ ಬಹಳ ಜನರಿಗೆ ಪ್ರೀತಿ ಇದು. ಯಾಕಂದರೆ ಅದನ್ನು ಏನಪ್ಪ ಅಂತಂದರೆ ವೆಜಿಟೇಬಲ್ ಚಿಕನ್ ಚಿಕನ್ ಅಂತ ತಿಳ್ಕೊಂಡ್ಬಿಟ್ರೆ ಎಲ್ಲರೂ. ಅದಕ್ಕಾಗಿ ಆ ಬದನೆಕಾಯಿ ಎಣ್ಣೆಗಾಯಿ ಮಾಡೋದನ್ರಿ, ಬದನೆಕಾಯಿ ಭರ್ತಾ ಮಾಡಿ ತಿನ್ನೋದನ್ರಿ, ಇಂಥದ್ದು ಬಹಳ ಜೋರ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಅನ್ಕ ಎಣ್ಣೆಗಾಯಿ ಬದನೆಕಾಯಿ ಅಂದ್ರೆ ಭಾಳ ಪ್ರಸಿದ್ಧ, ಮತ್ತೆ ಬದನೆಕಾಯಿ ಭರ್ತ ಅಂದ್ರೆ ಭಾಳ ಪ್ರಸಿದ್ಧ ಅದು. ಅದಕ್ಕಾಗಿ ಆ ಬದನೆಕಾಯಿ ಬೇಡ. ಯಾಕಂದ್ರೆ ಆಯುರ್ವೇದದಲ್ಲಿ ಇದನ್ನು ಭಾಳ ಚಂದ ಹೇಳಿದ್ದಾರೆ, ಪ್ರಕೃತಿ ಉಪಚಾರಕರು ಇದನ್ನ ಹೇಳಿದ್ದಾರೆ. ಈ ಬದನೆಕಾಯಿ ಇದನ್ನ ಬಾಬಾ ರಾಮದೇವ್ಜಿಯವ್ರು ಏನು ಕರೀತಾರೆ ಅಂದ್ರೆ ಈ ದೇಶಿ ಬದನೆಗೆ ಅವ್ರು ಹ್ಯಾಂಡ್ ಬಾಂಬ್ ಅಂತ ಕರೀತಾರೆ. ದೇಶಿ ಬದನೆಗೆ ಹ್ಯಾಂಡ್ ಬಾಂಬ್. ಇತ್ತೀಚೆಗೆ ಒಂದು ಬಿಟಿ ಬದನೆ ಅಂತ ಬಂತು, ಬಿಟಿ ಬದನೆ. ಆ ಬಿಟಿ ಬದನೆಯಿಂದ ಅವರು ಮಿಸೈಲ್ ಅಂತ ಕರೆದ್ರು, ಮಿಸೈಲ್ ಅಂತ. ಅಂದ್ರೆ ಬದನೆಕಾಯಿಯಲ್ಲಿ ಅಷ್ಟರ ಮಟ್ಟಿಗೆ ಗಂಭೀರ ಕಾಯಿಲೆಗಳನ್ನು ತರುವಂಥ ಅಂಶಗಳದಾವಂತ ನಮ್ಮ ಹಿರಿಯರು ಮೊದಲೇ ಹೇಳಿದ್ರು. ಅದಕ್ಕಾಗಿ ಒಂದು ಗಾದೆ ಮಾತನ್ನು ಪ್ರಚಲಿತ ಇತ್ತು, ಏನು ಆಚಾರ್ಯ ಹರಿ ಆಚಾರಿ ಬದ್ನಿಕಾಯಿ ತಿಂತಿದ್ದ ಅಂತ. ಯಾವ ಆಚಾರ್ಯ? ನಮ್ಮಂತ ಆಯುರ್ವೇದ ಆಚಾರ್ಯರು ಏನ್ ಮಾಡ್ತಾರೆ, ಬದನೆಕಾಯಿ ತಿನ್ಬೇಡಪ್ಪ ಅಂತ ಹೇಳೋದು, ಬೆಳಕಿಂಡಿ ಮುಚ್ಚಿ ಕಿಟಕಿ ಮುಚ್ಚಿ ಎಣ್ಣೆಗಾಯಿ ಮಾಡಿ ತಿನ್ನೋದು. ಅದಕ್ಕಾಗಿ ಆ ಬದನೆಕಾಯಿ ತಿಂದದ್ದಾದರೆ ವಿಶೇಷವಾಗಿ ಚರ್ಮದ ಕಾಯಿಲೆಗಳು, ಕಿಡ್ನಿ ಸಂಬಂಧಿ ಕಾಯಿಲೆಗಳು, ವಾತವ್ಯಾಧಿಗಳು ಇವೆಲ್ಲ ಕಾಡ್ತಾವೆ. ಬದನೆಕಾಯಿ ಮತ್ತು ಈ ಗುಂಡು ಗುಂಡು ಕುಂಬಳಕಾಯಿ, ದೊಡ್ಡ ದೊಡ್ಡ ಕುಂಬಳಕಾಯಿ ಇರ್ತಾವಲ್ಲ, ಆ ಕುಂಬಳಕಾಯಿಗಳು, ಅವುಗಳನ್ನ ನಾವು ತಿನ್ನಬಾರ್ದು. ಯಾಕಂದರೆ ನಾವು ವಿವೇಚನೆಯಿಂದ ಜೀವನ ಮಾಡಬೇಕಾಗಿದೆ. ಈ ದೊಡ್ಡ ದೊಡ್ಡ ಕುಂಬಳಕಾಯಿ ಆಗಲಿ, ಈ ಬದನೆಕಾಯಿ ಆಗಲಿ, ಇದ್ರ ಬದಲಿಗೆ ನಾವೇನಪ್ಪ ಅಂತಂದರೆ ಅನೇಕ ಕಾಯಿ ಪಲ್ಯಗಳದಾವ, ಅವುಗಳನ್ನ ನಾವು ಬಳಸಬೇಕು. ಇನ್ನು ಹಸಿ ಮೆಣಸಿನಕಾಯಿ ಬೇಡ. ಹಸಿ ಮೆಣಸಿನಕಾಯಿ ಬದಲಿಗೆ ಕೆಂಪು ಮೆಣಸಿನಕಾಯಿ, ಕೆಂಪು ಚಟ್ನಿ ಅಂತ ಇರ್ತದಲ್ಲ, ಬೆಳ್ಳುಳ್ಳಿ ಚಟ್ನಿ ಅಂತ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೇಳ್ತಾರೆ. ಆ ಬೆಳ್ಳುಳ್ಳಿ ಚಟ್ನಿಯನ್ನು ಹಿತವಾಗಿ ಮಿತವಾಗಿ ಸ್ವಲ್ಪ ಸ್ವಲ್ಪನೇ ನಾಲಿಗೆ ಸ್ವಾದಕ್ಕಷ್ಟೇ ಬಳಸೋದು. ನಾವು ಬೇರೆ ಖಾರ ಆಗಲಿ ಯಾವುದಾಗಲಿ ಬಹಳ ತಿನ್ನಬಾರ್ದು, ಅತಿ ಖಾರ ಆಗಲಿ ಒಳ್ಳೆಯದಲ್ಲ. ಇನ್ನು ಈ ಬದನೆಕಾಯಿ ನೋಡ್ರಿ, ಬಹಳ ಜನ ಇವತ್ತು ಈ ಬದನೆಕಾಯಿಯನ್ನು ಏನು ಮಾಡ್ತಾರಪ್ಪ ಅಂತಂದರೆ ಹೆಚ್ಚೆಚ್ಚಿಗೆ ಬಳಸ್ತಾ ಇದ್ದಾರೆ. ಮತ್ತು ಲಿಂಬೆ ಹಣ್ಣನ್ನು ಸರಿಯಾಗಿ ಬಳಸೋದಿಲ್ಲ. ನೋಡ್ರಿ, ಲಿಂಬೆ ಹಣ್ಣಿನಲ್ಲಿ ವಿಟಮಿನ್ ಸಿ ಇದೆ, ಮ್ಯಾಕ್ಸಿಮಮ್ ವಿಟಮಿನ್ ಸಿ ಇದೆ ರೀ. ಅವೆಲ್ಲ ಹಣ್ಣಿ ಸ್ಕರ್ವಿ ಅನ್ನುವಂಥ ಒಟಿ ಒಸಡಿನ ಸಮಸ್ಯೆಗಳಿಗೆ ಅದು ಪರಿಹಾರ ಒದಗಿಸ್ತದೆ. ನೋಡ್ರಿ ಬಂಧುಗಳೇ, ಇದು Sri Basava TV. ಇಲ್ಲಿ ಮೌಢ್ಯಗಳಿಗೆ ಏನಪ್ಪ ಅವಕಾಶ ಇಲ್ಲ. ನಾವು ಸಮಾಜದ ಕಣ್ಣು ತೆರೆಸಬೇಕು. ಅದಕ್ಕಾಗಿ ಈ ವಾಹಿನಿಯ ಮುಖಾಂತರ ಈ ವಿಚಾರವನ್ನು ತಮ್ಮ ಮುಂದೆ ವ್ಯಕ್ತ ಮಾಡ್ತಾ ಇದ್ದೀನಿ ಬಂಧುಗಳೇ. ಅದಕ್ಕಾಗಿ ನೋಡಿ, ನಾವು ಯಾವ ಕುಂಬಳಕಾಯಿನ ಬೇಡ ಅಂತೀವಿ, ಆ ಕುಂಬಳಕಾಯಿನ ತಿಂತೀವಿ. ಇನ್ನು ಬೇರೆ ಬೇರೆ ಕೆಲವೊಂದು ಮನೆಯ ಓಪನಿಂಗ್ ಇರ್ತಾವ, ಅಲ್ಲೆಲ್ಲ ಏನು ಮಾಡ್ತಾರೆ ಅಂದ್ರೆ ಬೂದು ಗುಂಬಳಕಾಯಿನ ಒಯ್ತಾರೆ. ಬೂದು ಗುಂಬಳಕಾಯಿ ಅದ್ಭುತ ಶ್ರೇಷ್ಠ ಆಹಾರ.
ಹಾರ್ಟ್ ಡಿಸೀಸ್ ಎಲ್ಲ ಕಡಿಮೆ ಮಾಡ್ತದೆ. ಆ ಬೂದುಗುಂಬಳಕಾಯಿ ಅಥವಾ ನಮ್ಮ ಕಡೆ ಶಾಂಡ ಗುಂಬಳಕಾಯಿ ಅಂತ ಕರೀತಾರೆ. ಅದನ್ನ ಮನೆಯೊಳಗೆಲ್ಲ ಕಟ್ಟಿರ್ತಾರೆ. ಯಾಕೆ ಕಟ್ತೀರಪ್ಪ ಅಂತ ನಾನು ಅನೇಕ ಜನರಿಗೆ ನಾನು ಪ್ರಶ್ನೆ ಮಾಡಿದ್ದೀನಿ. ಇಲ್ರಪ್ಪ ಅವರ ಮನೆಗೆ ನೆದರಾಗಂಗಿಲ್ರಿ ಅಂತ. ಏನಂಗಂದ್ರೆ ಅದನ್ನ ನಮ್ಮ ಹಿರಿಯರು ಉದ್ದೇಶಪೂರ್ವಕವಾಗಿ ಕಟ್ಟಿದ್ರು. ಯಾಕಂದ್ರೆ ಆ ಕುಂಬಳಕಾಯಿ, ಆ ಬೂದು ಕುಂಬಳಕಾಯಿ ಎಲ್ಲಿನೂ ಯಾವಾಗನೂ ಬೇಡಿದಾಗ ಸಿಗೋದಿಲ್ಲ. ಅದು ಸೀಸನ್ನಲ್ಲಿ ಮಾತ್ರ ಸಿಗ್ತದೆ. ಅಂದ್ರೆ ಯಾರಿಗಾದರೂ ಗುಂಡಿಶಾಳಿ ರೋಗ ಬಂದ್ರೆ ಅದನ್ನ ಏನ್ ಮಾಡ್ತಾ ಇದ್ರು, ಜ್ಯೂಸ್ ಮಾಡಿ ಕುಡಿಸ್ತಾ ಇದ್ರು. ಗುಂಡಿಶಾಳಿ ರೋಗ ಅಂದ್ರೆ ಏನು? ಹಾರ್ಟ್ ಅಟ್ಯಾಕ್ ದನಗಳಿಗೂ ಬರ್ತಾ ಇತ್ತು ಮತ್ತೆ ಮನುಷ್ಯರಿಗೂ ಬರ್ತಾ ಇತ್ತು. ಆವಾಗ ಎದೆ ಮೇಲೆ ಗುದ್ದಿ ಗುದ್ದಿ ಏನ್ ಮಾಡ್ತಾ ಇದ್ರು, ಪ್ರಥಮ ಉಪಚಾರ ಮಾಡ್ತಾ ಇದ್ರು. ಆಮೇಲೆ ಅವರಿಗೆ ಪಥ್ಯಾಪಥ್ಯಗಳನ್ನ ಅರುಹಿ ಅವರಿಗೆ ತಿಳಿ ಹೇಳಿ ಹಾಲು ಹೈನು ಇಂಥವೆಲ್ಲ ರಾಜಸ ಆಹಾರಗಳನ್ನ ಬಿಡಿಸಿ ತಾಮಸ ಆಹಾರಗಳನ್ನ ಬಿಡಿಸಿ ಅವ್ರಿಗೇನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಆ ಕುಂಬಳಕಾಯಿ ಜ್ಯೂಸನ್ನು ಕೊಡ್ತಾ ಹೋಗ್ತಾ ಇದ್ರು. ಕ್ರಮೇಣ ಯಾವ್ದಾದ್ರು ಹಾರ್ಟ್ ಬ್ಲಾಕೇಜ್ ಇದ್ರೆ, ಹಾರ್ಟ್ ಡಿಸೀಸ್ ಇದ್ರೆ ಅವೆಲ್ಲನೂ ಮಾಯ ಆಗಿ ಹೋಗ್ತಾ ಇತ್ತು. ಯಾಕೆಂದ್ರೆ ಅದನ್ನ ಸಂಸ್ಕರಿಸಿ ಇಡ್ತಾ ಇದ್ರು. ಆದ್ರೆ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂದ್ರೆ ಅವುಗಳನ್ನ ತೊಗೊಂಡು ಬರೋದು, ಮನೆಯೊಳಗೆ ಕಟ್ಟೋದು, ಕೊಳತ ಮೇಲೆ ಒಗೆದು ಬಿಡೋದು, ಪೂಜೆ ಮಾಡ್ಕೊ ಹೋಗ್ತಿರೋದು. ನಾವು ಪೂಜೆ ಮಾಡ್ಬೇಕಾದ್ದು ಯಾರನ್ನ? ಆ ಸೃಷ್ಟಿಕರ್ತ ಪರಮಾತ್ಮನನ್ನ, ಚುಳುಕಾದ ಚೇತನವಾಗಿರತಕ್ಕಂಥ ಲಿಂಗದೇವನನ್ನ, ಆ ನಿರಾಕಾರ ನಿರ್ಗುಣ ಪರಮಾತ್ಮನ ನಾವು ಪೂಜೆ ಮಾಡ್ಬೇಕು. ಅದಕ್ಕಾಗಿ ನಮ್ಮ ಆತ್ಮದ ಉನ್ನತಿಗಾಗಿ ವಚನ ಚಿಂತನೆ ಮಾಡ್ತಾ ಹೋಗಿ. ನಿಮ್ಮ ವಿಚಾರಗಳಿಗೆ ಅಲ್ಲಿ ಎಲ್ಲ ಪರಿಹಾರ ಇದೆ.